ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬ್ರಹ್ಮ ದತ್ತನೆಂಬ ರಾಜನು ಕಾಂಪಿಲ್ಯ ರಾಜ್ಯವನ್ನ ಆಳುತ್ತಿದ್ದನು. ಅವನ ಅರಮನೆಯಲ್ಲಿ ಮನುಷ್ಯರಂತೆ ಮಾತನಾಡುವ ಒಂದು ಗುಬ್ಬಿಯನ್ನ ಸಾಕಿದ್ದನು. ಪೂರ್ವಜನ್ಮದ ಪುಣ್ಯದಿಂದಲೋ ಏನೋ ಅದು ಮನುಷ್ಯರಂತೆ ಮಾತನಾಡುತ್ತಿದ್ದು ರಾಜನಿಗೆ ಒಳ್ಳೆಯ ಗೆಳತಿಯಾಗಿದ್ದಳು. ಪೂಜನಿಯ ಜೊತೆ ಮಾತನಾಡದಿದ್ದರೆ ಆ ದಿನವೆಲ್ಲ ರಾಜನಿಗೆ ಸಮಾಧಾನವಾಗುತ್ತಿರಲಿಲ್ಲ. ಆದುದರಿಂದ ದಿನದಲ್ಲಿ ಯಾವುದಾದರೂ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಬಂದು ಗೆಳತಿ ಪೂಜನಿಯ ಜೊತೆ ಮಾತನಾಡಿ ಕಷ್ಟ ಸುಖಗಳನ್ನ ಹೇಳಿಕೊಳ್ಳುತ್ತಿದ್ದನು. ಹೀಗೆ ಕೆಲವು ದಿನ ಕಳೆಯುತ್ತಿದ್ದಂತೆ ರಾಜನಿಗೆ ಮದುವೆಯಾಗಿ ಒಬ್ಬ ಮಗ ಹುಟ್ಟಿದ. ಅದೇ ಸಮಯಕ್ಕೆ ಗುಬ್ಬಿ ಪೂಜನಿಗೂ ಒಂದು ಮರಿ ಹುಟ್ಟಿತು. ಇದರಿಂದ ಅರಮನೆಯ ಸಂಭ್ರಮ ಮತ್ತಷ್ಟು ಹೆಚ್ಚಿತು. ರಾಜನಿಗೆ ಮಗ ಹುಟ್ಟಿದ ಕಾರಣ ಅಪಾರ ಸಂತೋಷವಾಯಿತು. ಗುಬ್ಬಿಗೂ ತಾಯಿಯಾದ ತೃಪ್ತಿಯಾಯಿತು. ಗುಬ್ಬಿಗೆ ರಾಜನ ಮಗನ ಮೇಲೆ ತುಂಬಾ ಪ್ರೀತಿ ಇತ್ತು. ಅದು ತನ್ನ ಮರಿಗೆ ಆಹಾರ ತಂದು ತಿನ್ನಿಸುವಾಗ ರಾಜನ ಮಗುವಿಗೂ ತಂದು ಕೊಡುತ್ತಿತ್ತು. ಪುಟ್ಟ ರಾಜಕುಮಾರನಿಗೆ ಗುಬ್ಬಿ ಮರಿ ಜೊತೆ ಆಡುವುದೆಂದರೆ ತುಂಬಾ ಇಷ್ಟ. ದಿನದ ಬಹು ಸಮಯವೆಲ್ಲ ಗುಬ್ಬಿ ಮರಿಯ ಜೊತೆಯೇ ಕಳೆಯುತ್ತಿದ್ದ. ಒಂದು ದಿನ ತಾಯಿ ಗುಬ್ಬಿ ಆಹಾರ ತರಲು ಹೊರಗೆ ಹೋಗಿತ್ತು. ಆಗ ಅರಮನೆಯ ದಾಸಿಯರು ಗುಬ್ಬಿ ಮರಿಯನ್ನ ರಾಜಕುಮಾರನ ಕೈಯಲ್ಲಿ ಕೊಟ್ಟು ಆಟ ಆಡಲು ಬಿಟ್ಟರು. ರಾಜಕುಮಾರ ಇನ್ನೂ ಪುಟ್ಟ ಮಗು, ಆಡುತ್ತಾ ಅದಕ್ಕೆ ಗೊತ್ತಿಲ್ಲದೆ ತನ್ನ ಕೈ ಮುಷ್ಟಿಯಲ್ಲಿದ್ದ ಗುಬ್ಬಿ ಮರಿಯನ್ನ ಒತ್ತಿಬಿಟ್ಟನು. ಇದರಿಂದ ಗುಬ್ಬಿ ಮರಿ ಸತ್ತು ಹೋಯಿತು. ಅದೇ ಸಮಯಕ್ಕೆ ತಾಯಿ ಗುಬ್ಬಿ ಹೊರಗಡೆಯಿಂದ ಆಹಾರವನ್ನ ತೆಗೆದುಕೊಂಡು ಬಂದಿತು. ರಾಜಕುಮಾರನ ಕೈಗೆ ಹತ್ತಿದ ರಕ್ತ ಹಾಗೂ ಸತ್ತು ಬಿದ್ದಿದ್ದ ತನ್ನ ಮರಿಯನ್ನು ನೋಡಿ ಅದಕ್ಕೆ ತನ್ನ ಮರಿ ಸತ್ತು ಹೋಗಿದೆ ಎಂದು ಗೊತ್ತಾಯಿತು. ಇದರಿಂದ ತುಂಬಾ ಬೇಜಾರಾಗಿ ಅದಕ್ಕೆ ಸಿಟ್ಟು ಬಂದು ವಿವೇಕ ಕಳೆದುಕೊಂಡಿತು. ಅದು ಸಂಕಟ ಮತ್ತು ಕ್ರೋಧದಿಂದ ರಾಜಕುಮಾರನ ಹತ್ತಿರ ಹೋಗಿ ಅವನ ಎರಡು ಕಣ್ಣುಗಳನ್ನ ರಕ್ತ ಬರುವಂತೆ ಕುಕ್ಕಿಬಿಟ್ಟಿತು. ರಾಜಕುಮಾರನ ಅಳುವನ್ನ ಕೇಳಿ ಅರಮನೆಯ ಸೇವಕರೆಲ್ಲ ಓಡಿ ಬಂದರು. ಸಮಯ ಮೀರಿ ಹೋಗಿತ್ತು. ಪೂಜನಿ ಗುಬ್ಬಿಗೆ ತನ್ನ ತಪ್ಪಿನ ಅರಿವಾಯಿತು. ಅಲ್ಲಿಗೆ ರಾಜನು ಬಂದನು. ರಾಜನ ಬಳಿ ಹೋಗಿ ಗುಬ್ಬಿ ಕ್ಷಮೆಯಾಚಿಸಿತು. ಮಹಾರಾಜ, ನಾನು ಕೋಪದ ಭರದಲ್ಲಿ ತಪ್ಪು ಮಾಡಿಬಿಟ್ಟೆ, ನನ್ನಲ್ಲಿ ಅರಿವು ಇರಲಿಲ್ಲ ಎಂದು ಅವನ ಕಾಲ ಬುಡದಲ್ಲಿ ಕುಳಿತು ಕಣ್ಣೀರು ಸುರಿಸಿತು. ರಾಜನಿಗೆ ಆಗಿನ ಪರಿಸ್ಥಿತಿ ಅರಿವಾಗಿ, ಹೋಗಲಿ ಬಿಡು, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ನಿನ್ನ ಮಗುವನ್ನ ರಾಜಕುಮಾರ ಕೊಂದಿದ್ದಾನೆ, ಅದಕ್ಕಾಗಿ ನೀನು ನನ್ನ ಮಗನ ಕಣ್ಣು ಕುರುಡು ಮಾಡಿದೆ. ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ, ನಾನು ನೊಂದುಕೊಳ್ಳುವುದಿಲ್ಲ. ಈ ಕಾರಣಕ್ಕಾಗಿ ನೀನು ಅರಮನೆಯನ್ನ ಬಿಟ್ಟು ಹೋಗಬಾರದು, ನೀನು ಇಲ್ಲೇ ಇರಬೇಕು. ನಾವಿಬ್ಬರೂ ಮೊದಲಿನಂತೆಯೇ ಗೆಳೆಯರಾಗಿರೋಣ ಎಂದನು.
ಆಗ ಗುಬ್ಬಿಯು, ಇಲ್ಲ ರಾಜ, ನನಗೂ ತುಂಬಾ ನೋವಾಗಿದೆ. ನೀನು ಹೇಳಿದ್ದು ಸರಿ, ಆದರೆ ನಾನು ನಿನ್ನ ಅರಮನೆ ಬಿಟ್ಟು ಬೇರೆ ಕಡೆ ಹೋಗುವೆ ಎಂದಿತು. ರಾಜನು, ಹಾಗೆ ಮಾಡಬೇಡ, ನೀನು ನನ್ನ ಸ್ನೇಹಿತೆ ಅಲ್ಲವೇ? ನಾನು ಪ್ರತಿನಿತ್ಯ ನಿನ್ನ ಜೊತೆ ಮಾತನಾಡುತ್ತಿರಲಿಲ್ಲವೇ? ನನ್ನ ಮಗನಿಂದಾಗಿ ನಿನ್ನ ಮರಿ ಸತ್ತಿತು. ತಾಯಿ ನೋವು ಏನು ಎಂದು ನನಗೆ ಅರ್ಥವಾಗುತ್ತದೆ. ನಿನ್ನ ಸಂಕಟದಿಂದಾಗಿ ನೀನು ನನ್ನ ಮಗನ ಕಣ್ಣು ಕುಕ್ಕಿದೆ. ಅಲ್ಲಿಗೆ ಅದು ಸರಿ ಹೋಯಿತು. ನನಗೆ ನಿನ್ನ ಮೇಲೆ ಎಂದಿಗೂ ಬೇಸರ ಬರುವುದಿಲ್ಲ ಮತ್ತು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದೂ ಇಲ್ಲ. ಬೇರೆ ಹೋಗುವ ಮಾತು ಬಿಟ್ಟು ಬಿಡು ಎಂದನು. ರಾಜನ ಮಾತು ಕೇಳಿದ ಗುಬ್ಬಿಯು, ನೋಡು ಗೆಳೆಯ, ಯಾರಿಗೆ ದುಃಖವನ್ನ ಕೊಟ್ಟಿರುತ್ತಾನೋ ಅವರ ಹತ್ತಿರ ದುಃಖ ಕೊಟ್ಟವನು ಇರಬಾರದು. ಆತನಿಗಾದ ಸಂಕಟವು ಬೂದಿ ಮುಚ್ಚಿದ ಕೆಂಡದಂತೆ ಒಳಗೆ ಕೋಪವಿರುತ್ತದೆ. ಯಾವಾಗ ಹೊರಗೆ ಬಂದು ಬೆಂಕಿ ಹತ್ತುವುದೋ ಗೊತ್ತಿರುವುದಿಲ್ಲ. ನನ್ನಿಂದ ನಿನಗೆ ದುಃಖವಾಗಿದೆ. ನಾನು ನಿನ್ನ ಮಗನ ಕಣ್ಣು ಕುಕ್ಕಿರುವೆ. ಇವತ್ತು ನನ್ನ ತಪ್ಪನ್ನ ನೀನು ಕ್ಷಮಿಸಿರಬಹುದು. ಆದರೆ ದಿನ ಕಳೆದ ಹಾಗೆ ನಿನ್ನ ಮಗನನ್ನ ನೋಡಿದಂತೆ ನಿನಗೆ ನೋವಾಗುತ್ತದೆ. ಈ ಗುಬ್ಬಿ ಅನ್ಯಾಯವಾಗಿ ಏನು ಅರಿಯದ ಹಸುಳೆಯ ನನ್ನ ಕಂದನ ಕಣ್ಣು ಕುಕ್ಕಿತು. ನನ್ನ ಅರಮನೆಯಲ್ಲಿ ಇದ್ದು ಎಷ್ಟು ಕಷ್ಟ ಕೊಟ್ಟಿತು. ನನ್ನ ಮಗನ ಕಣ್ಣು ಕುರುಡಾಗಲು ಈ ಪೂಜನಿಯೇ ಕಾರಣ ಎನಿಸುತ್ತದೆ. ನಿನ್ನ ಸುತ್ತಮುತ್ತ ಓಡಾಡುವವರೆಲ್ಲ ನನ್ನ ಕಡೆಗೆ ಬೆರಳು ಮಾಡಿ ತೋರಿಸುತ್ತಾರೆ. ಆದ್ದರಿಂದ ಸಾಧ್ಯವಿಲ್ಲ ಎಂದಿತು. ರಾಜನು, ಪೂಜನಿ, ನನ್ನ ಗೆಳತಿಯೇ ಕೇಳು, ಇವತ್ತು ಏನು ಹೇಳಿದ್ದೇನೋ ಅದು ಕಡೆಯ ಮಾತು. ಎಂದಿಗೂ ನಿನ್ನ ಮೇಲೆ ಕೋಪಗೊಳ್ಳುವುದಿಲ್ಲ, ಇಲ್ಲೇ ಇರು ಎಂದು ಎಷ್ಟೇ ಕೇಳಿಕೊಂಡರೂ ಗುಬ್ಬಿಯು, ರಾಜನೇ, ಈ ಕ್ಷಣಕ್ಕೆ ನಿನಗೆ ಬೇಸರವಿಲ್ಲದೆ ಇರಬಹುದು, ಎಂದಾದರೂ ಹೊರಹೊಮ್ಮುತ್ತದೆ. ಆಗ ನಿನ್ನಿಂದ ನನಗೆ ತೊಂದರೆಯಾಗುತ್ತದೆ. ನಾನು ಇಲ್ಲಿಂದ ಹೊರ ಹೋಗುವುದೇ ಸರಿ ಎಂದು ಹೇಳಿ ಅರಮನೆಯನ್ನ ಬಿಟ್ಟು ಕಣ್ಣಿಗೆ ಕಾಣದಂತೆ ದೂರ ದೂರದ ದಿಗಂತದತ್ತ ಹಾರಿಹೋಯಿತು. ಸಂಬಂಧಿಕರಲ್ಲಿ, ಸ್ನೇಹಿತರ ಜೊತೆಯಲ್ಲಿ ಇಂತಹ ವೈಮನಸ್ಸು ಬಂದಾಗ ದೂರ ಹೋಗುವುದೇ ಕ್ಷೇಮ. ಒಂದು ಕ್ಷಣವೂ ಅಲ್ಲಿರುವುದು ಅಪಾಯ. ದ್ವೇಷದ ಕಿಚ್ಚು ಹರಡುವ ಮುನ್ನವೇ ದೂರ ಹೋದರೆ ಎಲ್ಲರಿಗೂ ಒಳಿತು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪೂಜನಿ ಗುಬ್ಬಿ ಹೇಳಿದ ನೀತಿ ಮಾತು ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.